ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಕೆಲವರ ಮನೆಯಲ್ಲಿ ತುಳಸಿ ಬಹಳ ಸಮೃದ್ಧವಾಗಿ ಬೆಳೆದರೆ ಇನ್ನು ಕೆಲವರು ಎಷ್ಟೇ ಪೋಷಿಸಿದರೂ ತುಳಸಿ ಒಣಗುತ್ತದೆ. ಈ ರೀತಿ ತುಳಸಿ ಗಿಡ ಒಣಗಿದರೆ ಮನೆಯಲ್ಲಿ ಯಾವೆಲ್ಲ ಸಮಸ್ಯೆಗಳು ಉದ್ಭವಿಸುತ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಾವುದಾದರೂ ಒಂದು ತಂತ್ರವನ್ನು ಮಾಡಿಸಿಕೊಳ್ಳಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಂಥದ್ದೇ ಸಮಸ್ಯೆಗೂ ಪರಿಹಾರ ಮಾಡಿಕೊಡುತ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮಿಯ ಮೂರ್ತ ರೂಪವೆಂದು ಪೂಜಿಸಲಾಗುತ್ತದೆ. ತುಳಸಿ ಆಧ್ಯಾತ್ಮಿಕತೆಗೆ ಮಾತ್ರವಲ್ಲ, ಅದು ಔಷಧಿಯ ಗುಣಗಳಿಗೂ ಸಹ ಹೆಸರಾಗಿದೆ. ಕೆಲವರು ಇದನ್ನು ಭೂಮಿಯಲ್ಲಿ ಬೆಳೆದರೆ ಕೆಲವರು ವಿವಿಧ ರೀತಿಯ ತುಳಸಿ ಕಟ್ಟೆಗಳಲ್ಲಿ ಬೆಳೆಸಿ ಪೂಜೆ ಮಾಡುತ್ತಾರೆ. ತುಳಸಿ ಗಿಡ ಹಸಿರಾಗಿದ್ದರೆ ಹಾಗೂ ಮನೆಯ ಹೊರಗಿನ ಆವರಣದಲ್ಲಿ ಹೆಚ್ಚು ಬೆಳೆದಿದ್ದರೆ ಆ ಕುಟುಂಬಕ್ಕೆ ದೇವರ ಅನುಗ್ರಹ ಸಿಗುತ್ತದೆ. ಅಲ್ಲದೆ ತುಳಸಿ ಹಸಿರಾಗಿದ್ದು ಸಮೃದ್ಧಿಯಾಗಿ ಬೆಳೆದರೆ ಆ ಮನೆಯಲ್ಲಿ ಹಣದ ಕೊರತೆ ಇರುವುದಿಲ್ಲ, ನಕಾರಾತ್ಮಕ ಶಕ್ತಿಗೆ ಅವಕಾಶವೇ ಇಲ್ಲ ಎಂಬ ನಂಬಿಕೆಯೂ ಸಹ ಇದೆ. ಒಂದು ವೇಳೆ ತುಳಸಿ ಗಿಡ ಒಣಗಿದರೆ ನೀವು ಎಷ್ಟೇ ಪೋಷಿಸಿದರೂ ಅದು ಒಣಗುತ್ತಿದ್ದರೆ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ನೀವು ಅರ್ಥ ಮಾಡಿಕೊಳ್ಳಬೇಕು. ಅಲ್ಲದೆ ಅದು ಅಶುಭದ ಸಂಕೇತವಾಗಿರಬಹುದು. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಆರ್ಥಿಕತೆ ಸಮಸ್ಯೆ ಉದ್ಭವಿಸಬಹುದು. ಆದ್ದರಿಂದ ಈ ರೀತಿ ನಿಮ್ಮ ಮನೆಯಲ್ಲಿ ತುಳಸಿ ಒಣಗುತ್ತಿದ್ದರೆ ಆ ಸ್ಥಳದಲ್ಲಿ ನೀವು ಹೊಸ ತುಳಸಿಯನ್ನು ತಂದು ನೆಟ್ಟು ಪೋಷಿಸಬೇಕಾಗುತ್ತದೆ. ತುಳಸಿ ಗಿಡವು ಹಠಾತ್ತನೆ ಒಣಗಿದರೆ ಅದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟ ಶಕ್ತಿಗಳ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರ ಪರಿಣಾಮ ಕುಟುಂಬ ಸದಸ್ಯರ ಮೇಲೆ ಉಂಟಾಗಬಹುದು. ನಕಾರಾತ್ಮಕ ಭಾವನೆಗಳು ಮತ್ತು ಪರಿಹರಿಸಲಾಗದ ಸಮಸ್ಯೆಗಳು, ಕೆಲಸದಲ್ಲಿ ಅಡಚಣೆಗಳು, ಕುಟುಂಬದಲ್ಲಿ ಕಲಹಗಳು ಉಂಟಾಗುವ ಸಾಧ್ಯತೆ ಇರುತ್ತದೆ. ನಿರ್ಲಕ್ಷ್ಯದ ಕಾರಣವೂ ಆಗಬಹುದು. ಅಂದರೆ ತುಳಸಿ ಗಿಡ ಒಣಗಲು ಇನ್ನೊಂದು ಕಾರಣ ಅದಕ್ಕೆ ನೀರು ಹಾಕದೆ ನಿರ್ಲಕ್ಷ್ಯ ಮಾಡುವುದು. ಇಲ್ಲಿ ತುಳಸಿಯನ್ನು ಸರಿಯಾದ ರೀತಿಯಲ್ಲಿ ಸಂರಕ್ಷಿಸದಿದ್ದರೆ ಅದರ ಪರಿಣಾಮ ಸಸ್ಯದ ಮೇಲೆ ಕಂಡುಬರುತ್ತದೆ. ನೀವು ಕುಟುಂಬದಲ್ಲಿರುವ ಜನರ ಮೇಲೆ ಸರಿಯಾದ ರೀತಿಯ ಕಾಳಜಿ ವಹಿಸುವುದಿಲ್ಲ ಎಂದು ಇದು ತೋರಿಸುತ್ತದೆ. ಹೀಗೆ ಮಾಡಿದರೆ ಕುಟುಂಬದಲ್ಲಿ ಜಗಳ, ಮನಸ್ತಾಪ ಉಂಟಾಗುತ್ತದೆ. ಸಂಘರ್ಷದ ವಾತಾವರಣವಿರುವ ಮನೆಗೆ ಪ್ರವೇಶ ಮಾಡಲು ಲಕ್ಷ್ಮೀದೇವಿ ಎಂದಿಗೂ ಬಯಸುವುದಿಲ್ಲ. ಈ ತುಳಸಿ ಗಿಡವು ಮನೆಯ ಸುತ್ತ ಧನಾತ್ಮಕ ಶಕ್ತಿ ಮತ್ತು ಶುದ್ಧತೆಯನ್ನು ಹರಡುತ್ತದೆ. ಈ ಸಸ್ಯವು ಒಣಗಲು ಪ್ರಾರಂಭಿಸಿದರೆ ಅದು ಮನೆಯಲ್ಲಿ ಯಾವುದೇ ಒಂದು ಸಕಾರಾತ್ಮಕತೆ ಇಲ್ಲ ಎಂಬ ಸಂಕೇತವನ್ನು ತೋರಿಸುತ್ತದೆ. ಗಿಡ ಒಣಗುತ್ತಿದ್ದರೆ ಕುಟುಂಬದ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ ಇದ್ದಾಗ ಅಥವಾ ಹೆಚ್ಚಿನ ಒತ್ತಡ, ನಕಾರಾತ್ಮಕತೆ ಇದೆ ಎಂದು ಅರ್ಥ ಇದರಲ್ಲಿ ನಾವು ನೋಡಬಹುದು.
ಕೆಲವರ ಮುಟ್ಟಿನ ಸಮಯದಲ್ಲಿ ಕೂಡ ತುಳಸಿಯನ್ನು ಸ್ಪರ್ಶಿಸುತ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಹೀಗೆ ಮಾಡಬಾರದು. ಹಾಗೆ ಸ್ವಚ್ಛವಾದ ನೀರು ಹಾಕದೇ ಇರುವುದು, ಉಳಿದಿರುವಂತಹ ಕಾಫಿ, ಟೀ, ಹಾಲು ಇಂತಹ ತ್ಯಾಜ್ಯಗಳನ್ನು ತುಳಸಿ ಗಿಡಕ್ಕೆ ಹಾಕುತ್ತಾರೆ. ಇದರಿಂದ ತುಳಸಿ ಗಿಡ ಒಣಗುತ್ತದೆ ಮತ್ತು ಈ ರೀತಿಯಾದಂತಹ ತಪ್ಪು ಎಂದಿಗೂ ಮಾಡಬಾರದು. ಒಂದು ವೇಳೆ ಇಂತಹ ತಪ್ಪುಗಳಿಂದ ತುಳಸಿ ಗಿಡವು ಒಣಗುತ್ತಿದ್ದರೆ ಮನೆಗೆ ಆಗುವಂತಹ ದುಷ್ಪರಿಣಾಮಗಳನ್ನು ತಪ್ಪಿಸಿಕೊಳ್ಳಲು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗಳಿಗೂ ಉಚಿತವಾಗಿ ನೇರವಾಗಿ ಮಾರ್ಗದರ್ಶನವನ್ನು ತಿಳಿಸುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.